ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕೆ. ಶೆಟ್ಟಹಳ್ಳಿ ಬಳಿ ಇರುವ ಶಾಹಿ ಎಕ್ಸ್ಪರ್ಟ್ ಗಾರ್ಮೆಂಟ್ಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಹಿಳಾ ನೌಕರರಿಗೆ ಆರೋಗ್ಯ, ಸಾರಿಗೆ, ಊಟ ಸೇರಿದಂತೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ಮಂಡ್ಯ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಶಂಕರ್ ಬಾಬು ಅವರ ನೇತೃತ್ವದಲ್ಲಿ ಗಾರ್ಮೆಂಟ್ಸ್ ಮುಂದೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ತಮ್ಮ ಬೇಡಿಕೆಗಳನ್ನು ಒಳಗೊಂಡ ಮನವಿಯನ್ನು ಗಾರ್ಮೆಂಟ್ಸ್ನ ಮಾನವ ಸಂಪನ್ಮೂಲ ಅಧಿಕಾರಿಯಾದ ಚೇತನ್ ಅವರಿಗೆ ಸಲ್ಲಿಸಿದರು. ಈ ವೇಳೆ ಮನವಿ ಸ್ವೀಕರಿಸಿದ ಅಧಿಕಾರಿ ಚೇತನ್, ಬೇಡಿಕೆಗಳನ್ನು ಮೇಲಧಿಕಾರಿಗಳಿಗೆ ತಲುಪಿಸಿ ಸಾಧ್ಯವಾದಷ್ಟು ಈಡೇರಿಸುವ ಭರವಸೆ ನೀಡಿದರು. ಒಂದು ವೇಳೆ ಮೂಲಭೂತ ಸೌಕರ್ಯ ಒದಗಿಸಲು ಕ್ರಮ ವಹಿಸದಿದ್ದರೆ ಮುಂದಿನ ದಿನಗಳಲ್ಲಿ ಗಾರ್ಮೆಂಟ್ಸ್ ಮುಂದೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ವೇದಿಕೆಯ ಪದಾಧಿಕಾರಿಗಳು ಎಚ್ಚರಿಕೆ ನೀಡಿದರು.
ಇಲ್ಲಿ ನೀವು ಫ್ಯಾಕ್ಟ್ರಿ ಇಲ್ಲಿ 6 ಗಂಟೆ ಬಿಡ್ತಾರೆ, ಅದು ಮುಸ್ಸಂಜೆ ಕತ್ತಲೆ ಆಗ್ಬಿಡ್ತಾ ಇದೆ. ಆ ಕತ್ತಲೆ ಆದಾಗ ಅವ್ರಿಗೆ ನೀವು ಬಿಟ್ಬಿಡ್ತೀರಾ, ಅವ್ರಿಗೆ ಅದು ರಕ್ಷಣೆನೆಲ್ಲ ಮನೆಗೆ ಹೋಗುತ್ತೆ. ಈ TVS ಗಾಡಿಗಳು ಒಂದು 5-6 ವರ್ತನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಮುಂದೆ 2-3 ಸೀಟ್ ಹಾಕ್ತಾರೆ, ಮಿಕ್ಕವ್ರಿಗೆ ಜಾಸ್ತಿ ಹಣ ಹೆಂಗ ಮಾಡಿ ಕರ್ಕೊಂಡು ಹೋಗೋಣ ಮಕ್ಕಳು ಬರೀ ಸಾಯಂಕಾಲ ಅಂತ ಅವ್ರೇನು ಮಾಡ್ತಾರೆ, ಹಿಂದೆ ಬಾಯಿ ತೆಗಿತಾರೆ, ಒಳಗೆ ತುಂಬ್ತಾರೆ. ಬಾಯಿ ತುಂಬಿಟ್ಟು
ಮುಖ್ಯ ಅಂಶ ಇರೋದು.
ಇದು ನಮ್ಮ ಮಂಡ್ಯ ರಕ್ಷಣಾ ವೇದಿಕೆ ವತಿಯಿಂದ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಮೇರೆಗೆ ಏನು ನಮ್ಮ ಕೇಶಹಳ್ಳಿ ಗ್ರಾಮದಲ್ಲಿ ಒಂದು ಸಾಯಿ ಗಾರ್ಮೆಂಟ್ಸ್ ಅಂತ ಇದೆ. ಹಲವಾರು ದಿನಗಳಿಂದ ಸಾರ್ವಜನಿಕರವಾಗಿ ಒಂದು ಮೌಖಿಕವಾಗಿ ನಮ್ಮ ಹತ್ರ ಸಂಘಟನೆಯಿಂದ ಬಂದು ಹೇಳ್ತಾ ಇದ್ರು. ಅದೇ ವಿಚಾರಗಳನ್ನ ತಗೊಂಡು ಕೆಲವು ಅಂಶಗಳನ್ನ ಒಂದು ಹೇಳಿ ಎಚ್ಚರ ಅಂತ ಏನು ಚೇತನ ಇದ್ದಾರೆ ಅವ್ರಿಗೊಂದು ಮನವಿ ಪತ್ರ ಸಲ್ಲಿಸಿದ್ವಿ. ಮುಖ್ಯ ಒಂದು ಜಾಗೃತಿನ ಮೂಡಿಸ್ಬೇಕು ಅಂತ ಹೇಳಿ ಹಲವಾರು ಅಂಶಗಳನ್ನ ಕೊಟ್ಟಿದ್ದೀವಿ. ಇನ್ನೂ ಸ್ವಲ್ಪ ದಿನ ನಾವು ಕಾಲಾವಕಾಶ ತಗೊಂಡಿದ್ದಾರೆ. ಅವ್ರ ಕಾಲಾವಕಾಶ ನೋಡಿ ಮುಂದಿನ ದಿನಗಳಲ್ಲಿ ಏನು ಸರಿಪಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಈ ಕಂಪನಿ ವಿರುದ್ಧವಾಗಿ ಇನ್ನೂ ಉಗ್ರ ಹೋರಾಟನ ಇಡೀ ಶ್ರೀರಂಗಪಟ್ಟಣ ರೈತಾಪಿ ಜನಗಳು ಮತ್ತು ನೌಕರಿ ಪ್ರತಿಯೊಬ್ಬರು ಸೇರಿ ಮಾಡಿ ಇದಕ್ಕೊಂದು ಜಾಗೃತಿ ಮೂಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಡೆಪ್ಯೂಟಿ ಮ್ಯಾನೇಜರ್ ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಮಂಡ್ಯ ರಕ್ಷಣಾ ವೇದಿಕೆಯಿಂದ ಕೆಲವು ಬೇಡಿಕೆಗಳನ್ನ ಕೊಟ್ಟಿದ್ದಾರೆ. ಫುಡ್ ಕೊಡಬೇಕು ಮತ್ತು ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕು, ಡ್ರೈ ಫ್ರೂಟ್ಸ್ಗಳನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಈಗ ಆಲ್ರೆಡಿ ಮಧ್ಯಾಹ್ನದೊತ್ತು ಉಚಿತ ಆಹಾರ ಕೊಡಬೇಕು ಅಂತ ಅಂದ್ಬಿಟ್ಟು ಮ್ಯಾನೇಜ್ಮೆಂಟ್ ಆಲ್ರೆಡಿ ಒಂದು 5-6 ತಿಂಗಳಿಂದಲೇ ಡಿಸೈಡ್ ಮಾಡಿದ್ದಾರೆ. ಈಗ ಡಿಸೆಂಬರ್ ಇಲ್ಲ ಜನವರಿಲಿ ಅದನ್ನ ಕೊಡ್ತಾರೆ. ಎಂಟೈರ್ ಶಾಹಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ರೆ ಅದನ್ನ ಕೊಡ್ತಾರೆ. ಒಂದು ಎರಡನೇದು ಬಂದು ಟ್ರಾನ್ಸ್ಪೋರ್ಟೇಷನ್ ಕೇಳಿದರೆ ಟ್ರಾನ್ಸ್ಪೋರ್ಟೇಷನ್ ನೋಡಬೇಕು, ಅದು ಸ್ವಲ್ಪ ಡೌಟ್. ಮತ್ತು ಮಧ್ಯಾಹ್ನದಲ್ಲಿ ಡ್ರೈ ಫ್ರೂಟ್ಸು ಇದನ್ನೆಲ್ಲ ಕೊಡಬೇಕು ಅಂತ ಹೇಳಿದ್ದಾರೆ. ಇದು ನಾನು ಒಂದ್ಸತಿ ಮ್ಯಾನೇಜ್ಮೆಂಟ್ ಹತ್ರ ಡಿಸ್ಕಸ್ ಮಾಡಿ ಆಮೇಲೆ ಮಾಡಬೇಕು.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.